ನಮಸ್ಕಾರ. ಇವತ್ತು ತುಂಬ ವಿಶೇಷವಾದ ಸುದ್ದಿ ಏನಪ್ಪ ಅಂತಂದರೆ, ದುನಿಯಾ ವಿಜಯ್ ಎರಡನೆಯ ತೆಲುಗು ಚಿತ್ರವನ್ನು ಒಪ್ಪಿರುವಂಥದ್ದು. ಅಂದರೆ ಮೊದಲು Veera Simha Reddy ಸಿನಿಮಾ ಒಪ್ಕೊಂಡಿದ್ರು. ಬಾಲಯ್ಯ ಅವರ ಎದುರು ಪ್ರತಾಪ್ ರೆಡ್ಡಿ ಅನ್ನುವಂಥ ಒಂದು ವಿಲನ್ ಪಾತ್ರವನ್ನು ಮಾಡಿದರು. ಅದಾದ ಮೇಲೆ ಈಗ puri jagannath ಅವರ ಸಿನಿಮಾ, ಹೊಸ ಸಿನಿಮಾ, ಇದಕ್ಕೆ ಟೈಟಲ್ ಕೂಡ ಇನ್ನೂ ಇಟ್ಟಿಲ್ಲ. ವಿಜಯ್ ಸೇತುಪತಿ ಮತ್ತು ಟಬು ಅಭಿನಯ ಮಾಡ್ತಿರುವಂಥ ಚಿತ್ರ. ಈ ಚಿತ್ರದಲ್ಲಿ ಇವರು ಆ್ಯಕ್ಟ್ ಮಾಡ್ತಿದ್ದಾರೆ. ಯಾವ ಥರದ ಪಾತ್ರ, ಏನು ಲುಕ್ ಇರುತ್ತೆ, ಯಾವ ಥರದ ಗೆಟಪ್ ಇರುತ್ತೆ, ಆ ಎಲ್ಲ ಕುತೂಹಲ ಈಗಲೇ ಶುರು ಆಗಿರುವಂಥದ್ದು. ಆದರೆ ಅಧಿಕೃತವಾಗಿ ಸಿನಿಮಾ ತಂಡ ಅಂದರೆ ಡೈರೆಕ್ಟರ್ puri jagannath ಹಾಗೆಯೇ ನಿರ್ಮಾಪಕಿ ಚಾರ್ಮಿ ಕೌರ್ ಈ ಒಂದು ಸುದ್ದಿಯನ್ನು ಅಧಿಕೃತವಾಗಿ ಕೊಟ್ಟಿರುವಂಥದ್ದು. ಅಂದರೆ ದುನಿಯಾ ವಿಜಯವರು ತಮ್ಮ ಚಿತ್ರದಲ್ಲಿ ಆ್ಯಕ್ಟ್ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನು ಹೇಳ್ಕೊಂಡಿರುವಂಥದ್ದು. ಜೂನ್ ತಿಂಗಳು, ಆ ಒಂದು ತಿಂಗಳಲ್ಲಿ ಸಿನಿಮಾದ ಶೂಟಿಂಗ್ ಶುರು ಆಗುತ್ತೆ. ಸದ್ಯಕ್ಕೆ ಇಷ್ಟು ಮಾಹಿತಿ ಇರುವಂಥದ್ದು. ದುನಿಯಾ ವಿಜಯವರು ಮತ್ತೊಂದು ತೆಲುಗು ಚಿತ್ರವನ್ನು ಒಪ್ಕೊಂಡಿರುವಂಥದ್ದು. ಒಟ್ಟಾರೆ ಹೇಳೋದಾದರೆ ದುನಿಯಾ ವಿಜಯ್ ಕನ್ನಡ ಸೇರಿದಂತೆ ತೆಲುಗು ಭಾಷೆಯ ಸಿನಿಮಾಗಳಲ್ಲೂ ಹಾಗೆಯೇ ಅಲ್ಲಿಯ ಪ್ರೇಕ್ಷಕರಿಗೂ ಹೆಚ್ಚು ಇಷ್ಟ ಆಗ್ತಿದ್ದಾರೆ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.